ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಗರ್ ಡಿಗ್ರಿಯ ಫೈನಲ್ ಇಯರ್ ಅಲ್ಲಿ ಓದುತ್ತಿದ್ದಾನೆ. ಅಪ್ಪ ಅಮ್ಮರಿಗೆ ಒಬ್ಬನೇ ಮಗ. ನೋಡಲು ಎತ್ತರವಾಗಿದ್ದು ತುಂಬಾ ಹ್ಯಾಂಡ್ಲಮ್ ಆಗಿದ್ದಾನೆ. ಎಲ್ಲ ಹುಡುಗಿಯರಿಗೂ ಅವನು ಇಷ್ಟವಾಗುವ ಹಾಗೆ ಇದ್ದಾನೆ. ಆದರೆ ಅವನಿಗೆ ಹುಡುಗಿಯರಿಗಿಂತ ಬೆಟ್ಟಿಂಗ್ ಮೇಲೆ ಹೆಚ್ಚು ಇಂಟರೆಸ್ಟ್. ಐಪಿಎಲ್ ಸೀಸನ್ ಬಂದರೆ ಸಾಕು, ಕಾಲೇಜು ಬಿಟ್ಟು ಬೆಟ್ಟಿಂಗ್ ಆಡುವುದರಲ್ಲಿ ತೊಡಗಿರುತ್ತಾನೆ. ಬೆಟ್ಟಿಂಗ್ಗಾಗಿ ಕೆಲವೊಮ್ಮೆ ಸಾಲ ಮಾಡಲು ಹಿಂಜರಿಯುವುದಿಲ್ಲ. ಅವನು ಬಹಳಷ್ಟು ಸಾರಿ ಬೆಟ್ಟಿಂಗ್ನಲ್ಲಿ ಗೆದ್ದರೂ ಬಂದಾಗ ಅವನು ಈ ಹಿಂದೆ ಮಾಡಿರುವ ಸಾಲ ತೀರಿಸಲೇ ಸರಿಯಾಗುತ್ತದೆ. ಅದನ್ನು ತನ್ನ ಸ್ನೇಹಿತರಿಗೆ ಪಾರ್ಟಿ ಕೊಟ್ಟು ಜೇಬು ಖಾಲಿ ಮಾಡಿಕೊಳ್ಳುತ್ತಾನೆ. ಒಂದು ದಿನ ಅವನ ಕಾಲೇಜಿನಲ್ಲಿ ಓದುತ್ತಿರುವ ಟಾಪ್ ಫಿಗರ್ ರಾಣಿ ಸಾಗರ್ಗೆ ಪ್ರಪೋಸ್ ಮಾಡುತ್ತಾಳೆ. ಆದರೆ ಸಾಗರ್ ಗೆ ಪ್ರೀತಿ, ಪ್ರೇಮ, ಮದುವೆ ಇತ್ಯಾದಿ ವಿಷಯಗಳಲ್ಲಿ ಆಸಕ್ತಿಯೂ ಇಲ್ಲ, ನಂಬಿಕೆಯೂ ಇಲ್ಲ. ಆದ್ದರಿಂದ ರಾಣಿ ಪ್ರಪೋಸ್ ಮಾಡಿದಾಗ ಅದನ್ನು ರಿಜೆಕ್ಟ್ ಮಾಡುತ್ತಾನೆ. ನನಗೆ ಈ ಮದುವೆ, ಲವ್ ಇವುಗಳಲ್ಲಿ ನಂಬಿಕೆ ಇಲ್ಲ. ನಿನಗೆ ಬೇಕು ಅಂದರೆ ನಾವು ಡೇಟಿಂಗ್ ಮಾಡೋಣ, ಇಬ್ಬರು ಫುಲ್ ಎಂಜಾಯ್ ಮಾಡೋಣ. ಎಷ್ಟು ದಿನ ನಡೆಯಲಿ, ಒಂದು ವೇಳೆ ಬೋರಾದರೆ ಬ್ರೇಕ್ ಅಪ್ ಮಾಡಿಕೊಳ್ಳೋಣ ಅಂತ ಹೇಳುತ್ತಾನೆ. ಅವನ ಮಾತುಗಳನ್ನು ಕೇಳಿ ರಾಣಿಗೆ ಶಾಕ್ ಆಗುತ್ತದೆ. ನಾನು ನಿನ್ನ ಜೊತೆ ಮದುವೆಯಾಗಿ ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಇಟ್ಟುಕೊಳ್ಳೋಣ ಅಂದುಕೊಂಡರೆ ನೀನು ಶಾರ್ಟ್ ಟರ್ಮ್ ಎಂಜಾಯ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀಯಲ್ಲ, ಎಂಥ ಮನುಷ್ಯ ನೀನು ಅನ್ನುತ್ತಾಳೆ. ರಾಣಿಯ ಮಾತಿಗೆ ಸಾಗರ್ ನಗುತ್ತಾ, ನೋಡು ರಾಣಿ, ನನಗೆ ಕಷ್ಟಪಟ್ಟು ಕೆಲಸ ಮಾಡಿ ತಿಂಗಳ ಕೊನೆಗೆ ಸಿಗುವ ಚಿಲ್ಲರೆ ಸ್ಯಾಲರಿ ತೆಗೆದುಕೊಂಡು ಜೀವನ ನಡೆಸುವುದಕ್ಕಿಂತ ಸುಲಭವಾಗಿ ಬೆಟ್ಟಿಂಗ್ ಅಲ್ಲಿ ಹಣ ಮಾಡಿ ಮಜಾ ಮಾಡುವುದರಲ್ಲಿ ಹೆಚ್ಚು ಕಿಕ್ ಕೊಡುತ್ತದೆ. ನೀನು ಹೇಳುವ ಪ್ರೀತಿ, ಪ್ರೇಮ, ಮದುವೆ ಇವುಗಳೆಲ್ಲ ತುಂಬಾ ಲಾಂಗ್ ಪ್ರೋಸೆಸ್. ನನಗೆ ಅಷ್ಟೆಲ್ಲಾ ತಾಳ್ಮೆ ಇಲ್ಲ. ಅದೇ ಡೇಟಿಂಗ್ ಆದರೆ ಸಿಂಪಲ್ ಆಗಿ ಶಾರ್ಟ್ ಟರ್ಮ್ ಪ್ರೋಸೆಸ್, ಅದು ಸಿಂಪಲ್ ಆಗಿರುತ್ತದೆ ಅಂತ ಹೇಳುತ್ತಾನೆ. ಅವನ ಮಾತನ್ನು ಕೇಳಿ ರಾಣಿ ಕೋಪಗೊಳ್ಳುತ್ತಾಳೆ. ನಮ್ಮ ಕಾಲೇಜಿನಲ್ಲಿ ಅದೆಷ್ಟು ಹುಡುಗರು ನನ್ನ ಹಿಂದೆ ಬಿದ್ದಿದ್ದರು. ಅವರನ್ನೆಲ್ಲ ತಿರಸ್ಕರಿಸಿ ಏನೋ ನೀನು ನನಗೆ ಇಷ್ಟವಾಗಿದ್ದೀಯಾ ಅಂತ ನಿನಗೆ ಪ್ರಪೋಸ್ ಮಾಡಿದರೆ ನೀನು ಈ ರೀತಿ ಮಾತನಾಡುತ್ತಿದ್ದೀಯಾ? ನಿನಗೆ ಪ್ರಪೋಸ್ ಮಾಡೋಕೆ ಬಂದಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಪ್ರೀತಿಯ ವಿಚಾರದಲ್ಲಿ ಎಷ್ಟು ಕೆಟ್ಟ ಅಭಿಪ್ರಾಯ ಇರುವ ನಿನ್ನಂತವನಲ್ಲಿ ಅದರ ಬಗ್ಗೆ ಮಾತನಾಡಿದರೆ ಏನು ಯೂಸ್ ಇಲ್ಲ. ನಿನ್ನಂತ ಕೆಟ್ಟ ಆಲೋಚನೆಗಳು ಇರುವ ಹುಡುಗ ಯಾವ ಹುಡುಗಿಗೂ ಇಷ್ಟವಾಗುವುದಿಲ್ಲ ಅಂತ ಬೇಸರದಿಂದ ಹೇಳಿ ಸುಮ್ಮನಾಗುತ್ತಾಳೆ. ಅವಳ ಮಾತನ್ನು ಕೇಳಿದ ಸಾಗರ್, ಯಾವ ಹುಡುಗಿಯೂ ನನ್ನನ್ನು ಇಷ್ಟಪಡದಿದ್ದರೆ ಏನು ಪ್ರಾಬ್ಲಮ್ ಇಲ್ಲ, ನನಗೆ ಆಂಟಿ ಆದರೂ ಓಕೆ, ನಾನು ಚೆನ್ನಾಗಿ ಹೊಂದಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಅದಕ್ಕೆ ರಾಣಿ, ನೀನು ಈ ಜನ್ಮದಲ್ಲಿ ಬದಲಾಗುವುದಿಲ್ಲ, ನಿನ್ನ ಕರ್ಮ ನೀನೇ ಅನುಭವಿಸು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬಹುಶಃ ಸಾಗರ್ ಹೇಳಿದ ಆ ಮಾತಿಗೆ ದೇವತೆಗಳು ತಥಾಸ್ತು ಎಂದಿರಬಹುದು. ಯಾಕೆಂದರೆ ಕೆಲವು ದಿನಗಳ ನಂತರ ಅವನ ಜೀವನದಲ್ಲಿ ಒಬ್ಬಳು ಸುಂದರವಾದ ಆಂಟಿ ಬರುತ್ತಾಳೆ. ಅವಳ ಹೆಸರು ಸುಂದರಿ. ಹೆಸರಿಗೆ ತಕ್ಕಂತೆ ತುಂಬಾ ಸುಂದರವಾಗಿದ್ದಾಳೆ. ಅವಳಿಗೆ ಸುಮಾರು ಮೂವತ್ತೆಂಟು ವರ್ಷ ಇರಬಹುದು. ಆದರೆ ಅವಳ ಫಿಗರ್ ಮಾತ್ರ ಯಾವ ಹುಡುಗಿಗೂ ಕಡಿಮೆ ಇಲ್ಲದ ಹಾಗೇ ಇದ್ದಾಳೆ. ಸುಂದರವಾಗಿ ಸೀರೆ ಉಟ್ಟುಕೊಂಡು ಯಾವಾಗಲೂ ಎಲ್ಲರನ್ನೂ ಸೆಳೆಯುತ್ತಾಳೆ. ಅವಳ ಮನಸ್ಸಿನ ಆಸೆಗಳನ್ನು ಅವಳ ಕಣ್ಣುಗಳು ಹೇಳುತ್ತವೆ. ಅವಳನ್ನು ನೋಡಿದ ಯಾವ ಗಂಡಸು ಕೂಡ ಒಮ್ಮೆಯಾದರೂ ಇವಳ ಜೊತೆ ಇರುವ ಅವಕಾಶ ಸಿಕ್ಕಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದುಕೊಳ್ಳದೆ ಇರಲಾರ. ಸುಂದರಿ ಆಂಟಿ ಸಾಗರ್ನ ಅಮ್ಮನ ಕಾಲೇಜ್ ಫ್ರೆಂಡ್. ಅವಳಿಗೆ ಮದುವೆಯಾದ ನಂತರ ಅವಳು ತನ್ನ ಗಂಡನ ಜೊತೆ ಅಮೆರಿಕಾಗೆ ಹೋಗಿದ್ದಳು. ಅಲ್ಲಿ ಕೆಲವು ವರ್ಷ ಉಳಿದ ನಂತರ ಈಗ ಇಂಡಿಯಾಕ್ಕೆ ಮತ್ತೆ ವಾಪಸ್ ಬಂದಿದ್ದಳು. ಹಾಗೆ ಇಂಡಿಯಾಗೆ ವಾಪಸ್ ಬಂದಾಗ ತನ್ನ ಕ್ಲೋಸ್ ಫ್ರೆಂಡ್ ಆದ ಸಾಗರ್ ಅಮ್ಮನನ್ನು ಮೀಟ್ ಮಾಡಲು ಸಾಗರ್ನ ಮನೆಗೆ ಬಂದಿದ್ದಳು. ತುಂಬಾ ಸಂತೋಷದಿಂದ ಹಳೆಯ ಕ್ಲೋಸ್ ಫ್ರೆಂಡ್ಸ್ ಇಬ್ಬರು ತುಂಬಾ ಹೊತ್ತು ಮಾತನಾಡಿಕೊಂಡರು. ಹಾಗೆ ಸಾಗರ್ ಅಮ್ಮ ಸಾಗರ್ ನನ್ನು ಆಂಟಿಗೆ ಪರಿಚಯ ಮಾಡಿಕೊಟ್ಟರು. ಹೀಗಾಗಿ ಸುಂದರಿ ಆಂಟಿ ಆಗಾಗ ಸಾಗರ್ನ ಮನೆಗೆ ಬರಲು ಪ್ರಾರಂಭಿಸಿದಳು. ಹೀಗೆ ಬಹುಬೇಗ ಸಾಗರ್ನ ಫ್ಯಾಮಿಲಿ ಫ್ರೆಂಡ್ ಆದಳು ಸುಂದರಿ. ಅವಳು ಸಾಗರ್ನ ಮನೆಗೆ ಬಂದಾಗ ಆಗಾಗ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುವುದು, ಅವನ ಜೊತೆ ತಮಾಷೆ ಮಾಡುವುದು, ಅವನಿಗೆ ಕಚ್ಚಗುಳಿ ಇಡುವುದು, ಹೀಗೆಲ್ಲ ಮಾಡುತ್ತಿದ್ದಳು. ಅವಳು ತನ್ನ ಹತ್ತಿರ ಕುಳಿತು ಈ ರೀತಿಯೆಲ್ಲ ಮಾಡುತ್ತಿರುವಾಗ ಸಾಗರ್ನ ಮನಸ್ಸಿನಲ್ಲಿ ಏನೋ ತಿಳಿಯದ ಫೀಲಿಂಗ್ಸ್ ಬರುತ್ತಿತ್ತು. ಒಮ್ಮೆ ಸಾಗರ್ನ ಅಪ್ಪ ಅಮ್ಮ ತುರ್ತು ಕೆಲಸದ ನಿಮಿತ್ತ ಕೆಲವು ದಿನಗಳ ಕಾಲ ಬೇರೆ ಊರಿಗೆ ಹೋಗಬೇಕಾಯಿತು. ಸಾಗರ್ನನ್ನು ಕೂಡ ತಮ್ಮೊಂದಿಗೆ ಬರಲು ಕೇಳಿದರು. ಆದರೆ ಅವನು ಕಾಲೇಜು ಇದೆ, ಹತ್ತಿರದಲ್ಲೇ ಪರೀಕ್ಷೆಗಳಿವೆ, ನನಗೆ ಬರುವುದು ಸಾಧ್ಯವಿಲ್ಲ ಎಂದು ಹೇಳಿದನು. ನಿಜವಾಗಿ ಹೇಳಬೇಕೆಂದರೆ ಎರಡು ದಿನಗಳಲ್ಲಿ ಐಪಿಎಲ್ ಸೀಸನ್ ಆರಂಭವಾಗುತ್ತದೆ. ಸಾಗರ್ಗೆ ಅದನ್ನು ಮಿಸ್ ಮಾಡಿಕೊಳ್ಳಲು ಇಷ್ಟವಿಲ್ಲ ಎಂದ ಆದರೂ ಆಂಟಿ ಕೇಳದೆ ಸಾಗರ್ ಬಳಿ ಬಂದು ತನ್ನ ಕೈಗಳಿಂದ ಸಾಗರ್ಗೆ ಸೀಟ್ ಬೆಲ್ಟ್ ಹಾಕಿದಳು. ಆಂಟಿ ಸಾಗರ್ಗೆ ಅಷ್ಟು ಹತ್ತಿರ ಬಂದದ್ದು ಅದೇ ಮೊದಲು. ಹಾಗಾಗಿ ಸಾಗರ್ಗೆ ಮತ್ತೆ ಮತ್ತೆ ಮನಸ್ಸಿನಲ್ಲಿ ಏನೋ ತಿಳಿಯದೆ ಫೀಲಿಂಗ್ಸ್ ಬರುತ್ತಿತ್ತು. ಹಾಗೆ ಇಬ್ಬರು ಆಂಟಿಯ ಮನೆಗೆ ಹೋದರು. ಸಾಗರ್ ಅವರ ಮನೆಯನ್ನೆಲ್ಲ ಸುತ್ತಾಡಿ ಒಮ್ಮೆ ನೋಡಿಕೊಂಡು ಬಂದನು. ಮನೆ ತುಂಬಾ ಚೆನ್ನಾಗಿತ್ತು. ಹಾಗೆ ಆಂಟಿ ಹತ್ತಿರ ಬಂದು, ಆಂಟಿ, ಮನೆ ತುಂಬಾ ಚೆನ್ನಾಗಿದೆ, ನೀವು ಎಷ್ಟು ಜನ ಇರ್ತೀರಾ ಈ ಮನೆಯಲ್ಲಿ ಅಂತ ಕೇಳಿದ. ಆಗ ಸುಂದರಿ, ಇಲ್ಲಿ ನಾನು ಮಾತ್ರ ಇರುತ್ತೇನೆ, ಈಗ ನೀನು ಬಂದಿದ್ದೆಲ್ಲ, ನಾನು ನೀನು ಇಬ್ಬರು ಇರುತ್ತೇವೆ ಅಂದಳು. ಅದನ್ನು ಕೇಳಿ ಸಾಗರ್ ಆಶ್ಚರ್ಯದಿಂದ, ನಾನು ಕೂಡ ಯಾವಾಗಲೂ ಈ ರೀತಿಯ ಒಂದು ಮನೆಯನ್ನು ಕಟ್ಟಿಸಬೇಕು ಅಂತ ಹೇಳಿದ. ಅದನ್ನು ಕೇಳಿ ಸುಂದರಿ, ಕಟ್ಟಿಸುವಿಯಂತೆ, ಈಗ ಮೊದಲು ಹೋಗಿ ಫ್ರೆಶ್ ಆಗಿ ಬಾ, ಇಬ್ಬರೂ ಊಟ ಮಾಡೋಣ ಅಂತ ಹೇಳಿದಳು. ಆಂಟಿ ಹೇಳಿದಂತೆ ಸಾಗರ್ ಬಾತ್ರೂಮೆ ಹೋಗಿ ಫ್ರೆಶ್ ಆಗಿ ಹೊರಗಡೆ ಬಂದ. ಆದರೆ ಮನೆಯಲ್ಲಿ ಎಲ್ಲೂ ಆಂಟಿ ಕಾಣಿಸಲಿಲ್ಲ. ಅವಳನ್ನು ಹುಡುಕುತ್ತಾ ಮನೆಯೆಲ್ಲ ಒಮ್ಮೆ ನೋಡಿದ. ಹಾಗೆ ಹೊರಗಡೆ ಗಾರ್ಡನ್ ಬಳಿ ಬಂದ. ನೋಡಿದರೆ ಆಂಟಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಒಳ್ಳೆ ಜಲಕನೆಯಂತೆ ಈಜಾಡುತ್ತಿದ್ದಳು. ಅವಳು ಸಾಗರ್ ನನ್ನ ನೋಡಿ, ಒಂದು ಹತ್ತು ನಿಮಿಷ ಸಾಗರ್, ಸ್ವಲ್ಪ ಸ್ವಿಮ್ಮಿಂಗ್ ಮಾಡಿ ಬರ್ತೀನಿ ಅಂದಳು. ಆಗ Sagar, no problem aunty, take your time ಅಂದ. ಹಾಗೆ ಆಂಟಿ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡಿ ಸ್ವಿಮ್ಮಿಂಗ್ ಪೂಲ್ ಇಂದ ಹೊರಗಡೆ ಬಂದಳು. ಅವಳು ಹಾಗೆ ಬರುತ್ತಿರುವಾಗ ಸಾಗರ್ ಅವಳನ್ನು ನೋಡಿ ಮನಸ್ಸಲ್ಲಿ ಅಂದುಕೊಂಡ, ಎಷ್ಟು ಸೂಪರ್ ಆಗಿದ್ದಾಳೆ, ಪ್ರತಿದಿನ ಸೀರೆಯಲ್ಲಿ ಬರುತ್ತಿದ್ದುದರಿಂದ ಇಷ್ಟು ದಿನ ನನಗೆ ಗೊತ್ತಾಗಲಿಲ್ಲ, ತುಂಬಾ ಚೆನ್ನಾಗಿ ಮೈಸ್ಟೈನ್ ಮಾಡಿದ್ದಾಳೆ ಅಂತ ಅಂದುಕೊಂಡ. ಆಮೇಲೆ ಇಬ್ಬರು ಜೊತೆಯಲ್ಲಿ ಸೇರಿಕೊಂಡು ಡಿನ್ನರ್ ಮುಗಿಸಿ ಹಾಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತರು. ಇನ್ನೇನು ಮಲಗೋಣ ಅಂತ ಅಂದುಕೊಳ್ಳುತ್ತಿದ್ದರು. ಆಗ ಸುಂದರಿ, ನಿನಗೆ ಅಭ್ಯಂತರ ಇಲ್ಲ ಅಂದರೆ ನೀನು ಕೂಡ ನನ್ನ ಜೊತೆಯಲ್ಲಿ ನನ್ನ ರೂಮಲ್ಲಿ ಮಲಕೋಬಹುದು ಅಂದಳು. ಅದಕ್ಕೆ ಸಾಗರ್, ನಿಮಗ್ಯಾಕೆ ಸುಮ್ಮನೆ ತೊಂದರೆ ಅಂತ ಹೇಳಿದ. ಅದಕ್ಕೆ ಸುಂದರಿ, ಇದರಲ್ಲಿ ತೊಂದರೆ ಏನು ಬಂತು, ಬಾ ಅಂತ ಅವನನ್ನು ತನ್ನ ರೂಮಿಗೆ ಕರೆದಳು. ಹಾಗೆ ಇಬ್ಬರೂ ಒಂದೇ ಬೆಡ್ ಮೇಲೆ ಮಲಗಿರುವಾಗ ಆಂಟಿ, ಸಾಗರ್, ನಿನಗೆ ಗರ್ಲ್ ಫ್ರೆಂಡ್ ಇದ್ದಾರಾ ಅಂತ ಕೇಳಿದಳು. ಅದಕ್ಕೆ ಸಾಗರ್ ಸ್ವಲ್ಪ ತಡವರಿಸುತ್ತಾ, ಇಲ್ಲ ಆಂಟಿ, ಯಾಕೆ ಅಂತ ಕೇಳಿದ. ಸಾಗರ್, ನೀನು ನೋಡುವುದಕ್ಕೆ ಎಷ್ಟು ಸೂಪರ್ ಆಗಿದ್ದೀಯಾ, ನಿನಗೆ ಗರ್ಲ್ ಫ್ರೆಂಡ್ ಇಲ್ಲ ಅನ್ನೋ ವಿಷಯ ನನ್ನನ್ನು ನಂಬು ಅಂತೀಯ ಅಂತ ಕೇಳಿದರು. ಅಯ್ಯೋ, ನಿಜವಾಗಲೂ ಆಂಟಿ, ಪ್ರಾಮಿಸ್, ನನ್ನನ್ನು ನಂಬಿ ಅಂದ. ಸರಿ ಸರಿ, ಹಾಗಿದ್ರೆ ಈಗ ಮಲಗು ಅಂತ ಆಂಟಿ ಮಲಗಿಕೊಂಡಳು. ಆಂಟಿ ಯಾಕೆ ಹಾಗೆ ಕೇಳಿದರು ಅಂತ ಸಾಗರ್ಗೆ ಅರ್ಥವಾಗಲಿಲ್ಲ. ಆದರೆ ಆ ರಾತ್ರಿ ಅನ್ನು ಒಂದು ಡಿಸೈಡ್ ಮಾಡಿದ. ಹೇಗಾದರೂ ಮಾಡಿ ತುಂಬಾ ದುಡ್ಡು ಸಂಪಾದಿಸಿ ಇಂಥದ್ದೊಂದು ದೊಡ್ಡ ಅಂತ ಭಯಪಡುತ್ತಿದ್ದ. ಇದನ್ನು ಗಮನಿಸಿದ ಆಂಟಿ, ಏನಾಯ್ತು ಸಾಗರ್, ಯಾಕೆ ಒಂದು ರೀತಿ ಇದ್ದೀಯಾ ಅಂತ ಕೇಳಿದಳು. ಮೊದಲಿಗೆ ಏನಿಲ್ಲ, ಹೀಗೆ ಸುಮ್ಮನೆ ಅಂತ ಸುಳ್ಳು ಹೇಳಿದ. ಆದರೆ ಆಂಟಿ ಬಿಡದೆ ಪದೇ ಪದೇ ಕೇಳಿದಾಗ ಅವಳಿಗೆ ಎಲ್ಲ ನಿಜವನ್ನು ಹೇಳಿದ. ಹೇಗಾದರೂ ಮಾಡಿ ನನಗೆ ಹೆಲ್ಪ್ ಮಾಡಿ, ನಾನು ನಿಮಗೆ ಕೊಟ್ಟಿರುವ ಹಣವನ್ನು ಹೇಗಾದರೂ ವಾಪಸ್ ಕೊಡುತ್ತೇನೆ ಅಂತ ಹೇಳಿದ. ಅದನ್ನೆಲ್ಲ ಕೇಳಿದ ಆಂಟಿ, ಸರಿ, ನಾನು ನಿನಗೆ ಹೆಲ್ಪ್ ಮಾಡುತ್ತೇನೆ, ಹಾಗೆ ನೀನು ಆ ಹಣವನ್ನು ವಾಪಸ್ ಕೊಡೋದು ಬೇಡ, ಆದರೆ ನೀನೊಂದು ಕೆಲಸ ಮಾಡಬೇಕು ಅಂದಳು. ಅದಕ್ಕೆ ಸಾಗರ್, ನಾನು ಅಂಥದೇನು ಮಾಡಬೇಕು ಅಂತ ಕೇಳಿದ. ಆಗ ಆಂಟಿ, ಏನು ಇಲ್ಲ, ನೀನು ಕೆಲವು ದಿನಗಳ ಮಟ್ಟಿಗೆ ನನ್ನ ಜೊತೆ ಡೇಟಿಂಗ್ಗೆ ಬಂದು ನನಗೆ ಮಾಡಿಕೊಂಡಳು. ಸಾಗರ್ಗೆ ಕೂಡ ಆಂಟಿ ಅಂದರೆ ಇಷ್ಟಾನೇ, ಹಾಗಾಗಿ ಬೇಡ ಅಂತ ಅವನಿಗೆ ಹೇಳೋಕೆ ಆಗಿಲ್ಲ. ಹಾಗೆ ಅವನೂ ಕೂಡ ಆಂಟಿಯ ಜೊತೆ ಡೇಟಿಂಗ್ಗೆ ಒಪ್ಪಿಕೊಂಡ. ಹಾಗೆ ಅವಳ ಜೊತೆ ಡೇಟಿಂಗ್ ಅಲ್ಲಿ ಅವಳಿಗೆ ತುಂಬಾ ಸಂತೋಷಪಡಿಸಿದ. ಆಂಟಿ ಕೂಡ ಅವನಿಗೆ ಈ ಮೊದಲೇ ಮಾತು ಕೊಟ್ಟಂತೆ ಹಣದ ಸಹಾಯ ಮಾಡಿದಳು. ಹೀಗೆ ಒಬ್ಬರಿಗೊಬ್ಬರು ಸಹಾಯ ನೀಡುತ್ತಾ ಆನಂದ ಪಡೆದರು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.